ನಮಸ್ತೆ ಫ್ರೆಂಡ್ಸ್, ಇವತ್ತಿನ ಕತೆ ಬಂದು ನಿಸ್ವಾರ್ಥದಿಂದ ಬಾಳು ಬಂಗಾರ ಎಂಬ ಒಂದು ಕಥೆನ ಹೇಳ್ತಾ ಇದ್ದೇನೆ. ಆ ಊರಿನಲ್ಲೊಂದು ದೇವಾಲಯವಿತ್ತು. ಆ ದೇವರ ವಿಶೇಷ ಕೃಪೆ ದೊರೆಯಲು ಪರಿಶುದ್ಧವಾದ ಪ್ರೀತಿ ಇರಬೇಕು. ಮಾನವೀಯ ಮೌಲ್ಯಗಳೇ ಇರಲಿ, ದಾನವಿರಲಿ, ಕರ್ತವ್ಯ, ಪ್ರೀತಿ ಇರಲಿ, ಅದು ಪರಿಶುದ್ಧವಾಗಿರಬೇಕೆಂದು ಅಲಿಖಿತ ನಿಯಮವಾಗಿತ್ತು. ನಿಜವಾದ ಪ್ರೀತಿ ಇದ್ದವರು ದೇಗುಲದ ಪೂಜೆಯ ಹರಿವಾಣವನ್ನು ಮುಟ್ಟಿದರೆ ಅದು ಚಿನ್ನವಾಗುತ್ತದೆ ಎಂದು ಒಮ್ಮೆ ಪ್ರಚಾರವಾಯಿತು. ಜನರು ತಮ್ಮ ಪ್ರೀತಿಯನ್ನು ಬೇರೆ ಬೇರೆ ಕೆಲಸಗಳಲ್ಲಿ ತೋರಿಸಿ ಆ ಹರಿವಾಣ ಮುಟ್ಟಲು ತವಕಿಸಿದರು. ಕೆಲವರು ಅನ್ನದಾನ ಮಾಡಿದರೆ, ಕೆಲವರು ವಸ್ತುದಾನ ಮಾಡಿದರು, ಇನ್ನು ಕೆಲವರು ಬಡವರಿಗೆ, ಭಿಕ್ಷುಕರಿಗೆ ಕೈತುಂಬ ನಾಣ್ಯಗಳನ್ನು ಹಂಚಿದರು. ತಾವು ಮಾಡಿದ ದಾನ, ಬಡವರಿಗೆ ತೋರಿದ ಪ್ರೀತಿಯಿಂದ ದೇಗುಲದ ಹರಿವಾಣ ಚಿನ್ನವಾಗುತ್ತದೆ ಎಂಬ ವಿಶ್ವಾಸದಿಂದ ಆ ಹರಿವಾಣವನ್ನು ಮುಟ್ಟಿದರು. ಆದರೆ ಅದು ಚಿನ್ನವಾಗಲೇ ಇಲ್ಲ. ಒಂದು ದಿನ ಬಡ ಭಕ್ತನೊಬ್ಬ ಬಂದು ಆತ ದೇವರ ಮುಂದೆ ಕುಳಿತು ಕಣ್ಣೀರು ಸುರಿಸುತ್ತಾ ಮನದಲ್ಲೇ ಏನನ್ನೋ ಬೇಡಿಕೊಳ್ಳುತ್ತಿದ್ದ. ಭಕ್ತರೊಬ್ಬರು ಹರಿವಾಣದ ಬಗೆಗೆ ಹೇಳಿದರು. ಭಕ್ತ ಮುಟ್ಟಿದಾಗ ಅದು ಚಿನ್ನದ ಹರಿವಾಣವಾಯಿತು. ಆದರೆ ಆತನದ್ದು ನಿಸ್ವಾರ್ಥ ಪರಿಶುದ್ಧ ಪ್ರೀತಿ ಎಂಬುದು ಸರ್ವವೇದ್ಯವಾಯಿತು. ಜನರೆಲ್ಲರೂ ಅಚ್ಚರಿಯಿಂದ ಆತನಿಗೆ, ನೀನೇನು ಮಹತ್ತರವಾದ ಪ್ರೀತಿ ತುಂಬಿದ ನಿಸ್ವಾರ್ಥ ಕೆಲಸ ಮಾಡಿರುವೆ ಎಂದು ಪ್ರಶ್ನಿಸಲಾರಂಭಿಸಿದರು. ಆತ, ನಾನೊಬ್ಬ ಬಲಹೀನ ಕಾಲುಗಳನ್ನು ಹೊಂದಿದ ಬಡ ವ್ಯಕ್ತಿ. ಆದರೂ ಇತರರಿಗೆ ಹೊರೆಯಾಗದೆ ನನ್ನದೇ ಪುಟ್ಟ ಅಂಗಡಿ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದೇನೆ. ಅಂಗಡಿಯಲ್ಲಿ ಬಂದ ಲಾಭದ ಹಣದಲ್ಲಿ ನಮ್ಮೂರಿನ ಬಡ ಮಕ್ಕಳಿಗೆ ಆಗಾಗ ಸಿಹಿ ಊಟ ಹಾಕಿಸುತ್ತೇನೆ. ನಮ್ಮೂರಿನ ಕೆಲವು ವೃದ್ಧ ಹಿರಿಯರನ್ನು ಅವರ ಮಕ್ಕಳು ದೂರ ಮಾಡಿದ್ದಾರೆ. ಅಂತಹ ಹಿರಿಯರನ್ನು ಪ್ರೀತಿಯಿಂದ ಮಾತನಾಡಿಸಿ ಅವರ ಮನಸ್ಸಿಗೊಂದಿಷ್ಟು ನೆಮ್ಮದಿ ನೀಡುತ್ತೇನೆ. ಈಗ ಕೂಡ ಮಾರ್ಗದಲ್ಲಿ ಒಬ್ಬ ರೋಗಿ ಚಳಿಯಲ್ಲಿ ನಡುಗುತ್ತಾ ಮಲಗಿದ್ದ. ಆತನಿಗೆ ನನ್ನದೇ ಶಾಲು ಹೊದಿಸಿ ಬಂದು ಆತನ ಕುಟುಂಬದವರು ಬೇಗನೆ ಕರೆದುಕೊಂಡು ಹೋಗಲಿ ಎಂದು ಭಗವಂತನಲ್ಲಿ ಬೇಡಿಕೊಳ್ಳುತ್ತಿದ್ದೇನೆ ಎಂದ. ಇದನ್ನು ಕೇಳಿ ಹರಿವಾಣವನ್ನು ಚಿನ್ನ ಮಾಡಲು ತೋರಿಕೆಯ ಪ್ರೀತಿ ದಾನಗಳನ್ನು ಮಾಡಿದ ಜನರಿಗೆ ನಿಷ್ಕಲ್ಮಶ ಪ್ರೀತಿ ಮತ್ತು ನಿಸ್ವಾರ್ಥ ದಾನದ ಮಹತ್ವ ಮನದಟ್ಟಾಗತೊಡಗಿತು. ಅಂತೆಯೇ ನಾವೆಲ್ಲ ಕೆಲಸದಲ್ಲಿ, ನೀಡುವ ದಾನದಲ್ಲಿ, ಪ್ರೀತಿಯಲ್ಲಿ ಎಲ್ಲದರಲ್ಲೂ ಪರಿಶುದ್ಧತೆ, ನಿಸ್ವಾರ್ಥತೆ ಬಹಳ ಕಡಿಮೆ ಎಂಬಂತೆ ಜೀವನ ನಡೆಸುತ್ತಿದ್ದೇವೆ. ಮೊದಲು ಮನುಷ್ಯನಾಗು, ಆಗ ಹಣ, ಹೆಸರು, ಕೀರ್ತಿ ಹಾಗೂ ಇನ್ನುಳಿದವು ತಾವೇ ತಾವಾಗಿ ನಿನ್ನನ್ನು ಹಿಂಬಾಲಿಸುತ್ತವೆ ಎಂಬ ಸ್ವಾಮಿ ವಿವೇಕಾನಂದರ ವಾಣಿಯಂತೆ ಪ್ರೀತಿ, ನಿಸ್ವಾರ್ಥ, ಅನುಕಂಪದಂತಹ ಗುಣಗಳನ್ನು ನಮ್ಮದಾಗಿಸಿಕೊಂಡಾಗ ಬಾಳು ಬಂಗಾರವಾಗುತ್ತದೆ. ಸ್ನೇಹಿತರೆ, ಕೇಳಿದ್ರಲ್ಲ ಈ ಕಥೆನ. ನಿಸ್ವಾರ್ಥದಿಂದ ನಾವು ಬಾಳಿದಾಗ ನಮ್ಮ ಬಾಳು ಬಂಗಾರವಾಗುತ್ತೆ. ನಾವು ಇನ್ನೊಬ್ಬರಿಗೋಸ್ಕರ ಏನಾದರೂ ಬೇಡ್ಕೊಂಡಾಗ, ಇನ್ನೊಬ್ಬರಿಗೋಸ್ಕರ ನಮ್ಮ ಜೀವನನ ಬೇಡ್ಕೊಂಡು, ಜೀವನದಲ್ಲಿ ಮನಸ್ಸಲ್ಲಿ ಏನಾದರೂ ಬೇಡ್ಕೊಂಡಾಗ ಅದು ಈಡೇರುತ್ತೆ. ಅದು ನಮ್ಮ ಮನಸ್ಸಿಗೆ ಸಂತೋಷ ಕೊಡುತ್ತೆ. ನಾನು ಬೇಡ್ಕೊಂಡಿದ್ದಕ್ಕೋಸ್ಕರ ಅವರಿಗೆ ಸುಖ ಸಿಕ್ತಲ್ಲ, ಅವರಿಗೆ ಏನೋ ಒಂದು ಸ್ವಲ್ಪ ಸಹಾಯ ಆಯ್ತಲ್ಲ ನಾನು ದೇವ್ರ ಹತ್ರ ಬೇಡ್ಕೊಂಡಿದ್ದಾಗ. ನಾವು ನಿಸ್ವಾರ್ಥದಿಂದ ಬೇಡ್ಕೋಬೇಕು. ನಾವು ಏನಾದ್ರು ಸ್ವಾರ್ಥ ಇಟ್ಕೊಂಡು ನಮಗೇನಾದರೂ ಅವರಿಂದ ಪ್ರತಿಫಲ ಸಿಗಬೇಕು ಅನ್ನೋದಕ್ಕೋಸ್ಕರ ಇನ್ನೊಬ್ಬರಿಗೋಸ್ಕರ ನಾವು ಬೇಡಿಕೊಂಡ್ರೆ ಅದು ನಿಸ್ವಾರ್ಥದ ಸೇವೆ ಯಾವತ್ತೂ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ಹೇಳೋದೇನೆಂದರೆ, ನಿಸ್ವಾರ್ಥದಿಂದ ಬೇಡ್ಕೊಳ್ಳಿ, ದೇವ್ರು ನಿಮಗೆ ಕೊಟ್ಟೇ ಕೊಡ್ತಾನೆ. ದೇವ್ರು ನಿಮಗೆ ಕೊಡಬೇಕು ಅನ್ನೋದಿದ್ದರೆ ನೀವು ನಿಸ್ವಾರ್ಥವಾಗಿ ನಿಸ್ವಾರ್ಥದ ಪ್ರೀತಿಯನ್ನು ತೋರಿಸ್ಬೇಕು. ಈ ಕಥೆಯಲ್ಲೇ ನೋಡಿದ್ರಲ್ಲ, ಒಬ್ಬ ಆ ವ್ಯಕ್ತಿಗೆ ಕಾಲು ಇಲ್ಲದೇ ಇದ್ದರೂ ಸಹ ತನ್ನ ದುಡ್ದಂಥ ಹಣದಲ್ಲಿ ಬಡ ಮಕ್ಕಳಿಗಾಗಿರ್ಬೋದು, ಹಿರಿಯ ನಾಗರಿಕರಿಗಾಗಿರ್ಬೋದು, ತನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಹಾಯವನ್ನು ಮಾಡ್ತಾಯಿದ್ದ. ಅದಕ್ಕೋಸ್ಕರನೇ ಆ ದೇವಸ್ಥಾನದಲ್ಲಿ ಇರ್ತಕ್ಕಂಥ ಹರಿವಾಣದ ಬಗ್ಗೆ, ಹರಿವಾಣ ಚಿನ್ನ ಆಗುತ್ತೆ ಅನ್ನೋದನ್ನು ಕೇಳಿಕೊಂಡು ಅವ್ನು ನಿಸ್ವಾರ್ಥದಿಂದ ಇದ್ದಿದ್ದಕ್ಕೆ ಅದನ್ನು ಮುಟ್ಟಿ ಆ ಹರಿವಾಣವನ್ನು ಮುಟ್ತಾನೆ, ಹರಿವಾಣದೆಲ್ಲ ಚಿನ್ನ ಆಗುತ್ತೆ. ಇದೇ ತರಹದ ಕತೆಗಳಿಗಾಗಿ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಇದೇ ಥರದ ಮುಂದಿನ ವೀಡಿಯೋಗಳಿಗಾಗಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಧನ್ಯವಾದಗಳು, ವಂದನೆಗಳು. ಮುಂದಿನ ವೀಡಿಯೋದಲ್ಲಿ ಸಿಗೋಣ.